ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತೊಂದು ಒಳ್ಳೆ ಟಾಪಿಕ್ ಜೊತೆ ಬಂದಿದ್ದೀನಿ. ನೋಡಿ, ಜೀವನದಲ್ಲಿ ನನ್ಗೆ ನನ್ನ ಪ್ರಕಾರ ಮಕ್ಕಳಿಗೆ ನಾವು ಒಳ್ಳೆ ದುಡ್ಡು, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಮಕ್ಕಳಿಗೆ ಫೀಸ್ ಕಟ್ಟಿ ಅವ್ರನ್ನೇ ಆ ಎಜುಕೇಶನ್ ಮತ್ತೆ ಹೋಮ್ ವರ್ಕ್ ಅದು ಇದು ಅಂತ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡೋ ಬದಲಲ್ಲಿ ನಮ್ಮ ವೈಯಕ್ತಿಕ ಸ್ವಂತ ಕೆಲಸ, ಸ್ವಂತ ಕಸುಬುಗಳನ್ನ ಆದಷ್ಟು ಫೋಕಸ್ ಮಾಡಿದ್ರೆ ಖಂಡಿತ ಅವ್ರು ಮುಂದೊಂದಿನ ನಿರುದ್ಯೋಗಿಗಳಾಗಲ್ಲ. ಯಾಕಂದ್ರೆ ನೋಡಿ, ನಾನು ಜಸ್ಟ್ ನಂದು ಮಾಸ್ಟರ್ ಡಿಗ್ರಿ ಎಲ್ಲ ಮುಗಿಸಿ, ಡಬಲ್ ಡಿಗ್ರಿ ಮುಗಿಸಿ, ಯಾವ್ದೋ ಒಂದು ಕಂಪ್ನಿ ಕೆಲ್ಸಕ್ಕೆ ಹೋದಾಗ ನನಗೆ 17,000 ಸಂಬಳ ಕೊಡ್ತೀನಿ ಅಂತ ಹೇಳಿದ್ರು. ಆ 17,000 ರೂಪಾಯಿ ತಿಂಗಳು ಮೇಂಟೆನೆನ್ಸ್ಗೆ ಸಾಧ್ಯ ಇರಲಿಲ್ಲ. ಆಮೇಲೆ ನಾನು ನೈನ್ತ್ ಟೆಂತ್ PUC ಮಾಡ್ತಿದ್ದ ಸ್ವಂತ ಕೆಲಸ ಈ ಕಟಿಂಗ್ ಪ್ಲೇಯರ್ ಮತ್ತೆ ಸ್ಕ್ರೂ ಡ್ರೈವರ್, ಇದು ಎರಡು ನಂಬಿ ನಾನು ಮತ್ತೆ ಫೀಲ್ಡ್ಗೆ ಇಳಿದೆ. ನನ್ನ ಎಜುಕೇಶನ್ ಒಂದ್ ಸೈಡ್ ಅಲ್ಲಿ ಹಾಕಿ, ಬಟ್ ಆ ಎಜುಕೇಶನ್ ನಾನು ಬಿಸ್ನೆಸ್ ಆಗಿ ತಗೊಂಡೆ. ಅದನ್ನ ಯಾವ ರೀತಿ ಫೋಕಸ್ ಮಾಡಬೇಕು ಸ್ಟೆಪ್ ಎಕ್ಸಾಂಪಲ್ ನಾನು ಏನಂದ್ರೆ, ಈಗ ಹೊರಗಡೆ ನಾವು ಬೇರೆಯವ್ರಿಗೆ ಹೋಗಿ ಅಷ್ಟು ಲಕ್ಷಾಂತರ ರೂಪಾಯಿ ದುಡ್ಡು ಅವರು ಎಫರ್ಟ್ ಅವ್ರು ಕೊಡೋ ಒಂದು ಒತ್ತಡಕ್ಕೆ ನಾವು ಇದಾಗ್ಬೇಕಲ್ಲ, ಅದನ್ನೇ ನಾವು ಸ್ವಂತ ಉದ್ಯೋಗಕ್ಕೆ ಬಳಸ್ಕೊಂಡು ನಾವು ಓದಿರೋ ಎಜುಕೇಶನ್ ಎಲ್ಲ ಇದ್ ಕಡೆ ಫೋಕಸ್ ಮಾಡೋ ರೀತಿ ಅದನ್ನ ಯಾವ ಸ್ಟೆಪ್ ಬೈ ಸ್ಟೆಪ್ ಪ್ರತಿದಿನ ಪ್ರತಿ ಜನ ಯಾವ ರೀತಿ ನಾವು ಡೇ ಬೈ ಡೇ ಇಂಪ್ರೂವ್ಮೆಂಟ್ ಆಗ್ಬೋದು ಅದ್ರ ಬಗ್ಗೆ ಅದ್ರ ಕಡೆ ಫೋಕಸ್ ಮಾಡಿದೆ ಖಂಡಿತವಾಗೂ ನಿಮ್ಗೆ ಯಾವತ್ತೂ ಮೋಸ ಆಗಲ್ಲ. ಯಾಕಂದ್ರೆ ನಾವು ಸ್ವಂತ ನಂಬಿ ನೋಡಿ, ಜಸ್ಟ್ ಒಂದು ಸ್ಕ್ರೂ ಡ್ರೈವರ್ ಎಷ್ಟು 80 ರೂಪಾಯಿ, ಒಂದು 250 ರೂಪಾಯಿ, 400 ರೂಪಾಯಿ, 500 ರೂಪಾಯಿ ಬಂಡವಾಳದಿಂದ ನಾವು ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ಒಂದು ಈ ಸ್ಕ್ರೂ ಡ್ರೈವರ್ ನೋಡಿ, ಈ ಸ್ಕ್ರೂ ಡ್ರೈವರ್ ಕಟಿಂಗ್ ಪ್ಲೇಯರ್ ಬಂದು ನಾನು ಇವತ್ತು ಮಿನಿಮಮ್ ಅಂದ್ರೆ ನಾನು ಒಂದು ವರ್ಷಕ್ಕೆ ಅರ್ನಿಂಗ್ಸ್ ಬಂದು ನನಗೆ ಕಡಿಮೆ ಅಂದ್ರೂ 5ರಿಂದ 6 ಲಕ್ಷ ರೂಪಾಯಿ ಮಾಡ್ತೀನಿ ತಿಂಗಳ ವರ್ಷಕ್ಕೆ. ಅಂದ್ರೆ ಯೋಚನೆ ಮಾಡಿ, ಯಾವತ್ತು ನಮ್ಮ ಎಜುಕೇಶನ್ನ ಅದನ್ನ ಬಿಸ್ನೆಸ್ ಆಗಿ ತಗೋಬೇಕು. ಬಿಸ್ನೆಸ್ ಅಥವಾ ಬೇರೆ ವರ್ಕ್ ಎಜುಕೇಶನ್ ನ ಸರಿಯಾದ ರೀತಿಯಿಂದ ಬಳಕೆ ಮಾಡ್ಕೊಂಡ್ಬಿಟ್ಟು ಖಂಡಿತ.